ನಮಸ್ಕಾರ ಎಲ್ಲರಿಗೂ ನಂಬರ್ ಒನ್ ಭವಿಷ್ಯವಾಣಿ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಒಳ್ಳೆ ಶುಭ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಆ ಮಾಹಿತಿ ಏನೆಂದರೆ, ವಿಜಯದಶಮಿ ಅಥವಾ ದಸರಾದಂದು ವಿಜಯ ಮುಹೂರ್ತ ಯಾವಾಗ ಹಾಗೂ ವಿಜಯದಶಮಿಯ ದಿನ ಈ ವಸ್ತು ಮನೆಗಳಿಗೆ ತಂದರೆ ಅತ್ಯಂತ ಶುಭವಾಗುತ್ತೆ. ಆ ಯಾವ ವಸ್ತುವೊಂದು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ. ಜೀವನದಲ್ಲಿ ಸುಖ, ಸಮೃದ್ಧಿ, ನೆಮ್ಮದಿ ನಿಮ್ಮದಾಗಬೇಕೆಂದರೆ ನಾನು ಹೇಳುವ ಈ ವಸ್ತುಗಳನ್ನು ಮನೆಗೆ ತನ್ನಿ. ಇನ್ನು ವಿಜಯದಶಮಿ ಯಾವ ದಿನದಂದು ಆಚರಣೆ ಮಾಡಲಾಗುತ್ತದೆ, ದಶಮಿ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಅಂತ್ಯವಾಗುತ್ತದೆ, ಈ ಎಲ್ಲ ಮಾಹಿತಿಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಹಾಗಾಗಿ ಯಾರೂ ಕೂಡ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವರು ಬೇಗ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಹೆಚ್ಚು ಉಪಯುಕ್ತವಾದ ಮಾಹಿತಿಗಳು ನಾನು ನಿಮಗೆ ಕೊಡುತ್ತೇನೆ. ವಿಜಯದಶಮಿ ಎಂದರೆ ಒಂಬತ್ತು ದಿನಗಳ ಕಾಲ ನಡೆಯುವ ನವರಾತ್ರಿಯ ಕೊನೆಯ ದಿವಸವೇ ದಸರಾ ಹಾಗೂ ಇದನ್ನು ವಿಜಯದಶಮಿ ಕೂಡ ಎಂದು ಕರೆಯಲಾಗುತ್ತದೆ. ಈ ಹಬ್ಬದ ಮೊದಲನೆಯ ದಿವಸ ಆಯುಧ ಪೂಜೆಯನ್ನು ಮಾಡಲಾಗುತ್ತದೆ. ವಿಜಯನಗರ ಅರಸರು ಹಾಗೂ ಮೈಸೂರು ಅರಸರು ಚೈತ್ರ ಯಾತ್ರೆಯಲ್ಲಿ ಗೆಲುವು ಪಡೆದು ಸಂಭ್ರಮಿಸೋ ಹಬ್ಬವೇ ದಸರಾ ಎನ್ನುವ ಇತಿಹಾಸದಲ್ಲಿ ಕಂಡುಬರುವ ಉಲ್ಲೇಖವಾದರೂ ಪುರಾಣದ ಪ್ರಕಾರ ಶಕ್ತಿ ಸ್ವರೂಪಿಣಿಯಾದ ದುರ್ಗಾಮಾತೆಯು ರಾಕ್ಷಸರನ್ನು ಸಂಹಾರ ಮಾಡಲು ಅವತಾರ ಎತ್ತಿದ್ದಾಳೆ ಎಂದು ಎನ್ನಲಾಗಿದೆ. ದುರ್ಗಾಮಾತೆಯು ಅವತರಿಸಿ ರಾಕ್ಷಸರನ್ನು ಸಂಹರಿಸಿ ಲೋಕವನ್ನು ಕಾಪಾಡಿ ಶಿಷ್ಟರಿಗೆ ಜಯ ನೀಡಿದ ದಿನವೇ ವಿಜಯದಶಮಿ ಎನ್ನಲಾಗುತ್ತದೆ. ಇಂತಹ ನಾಡ ಹಬ್ಬವಾದ ವಿಷಯದ ಯಾವ ದಿನದಂದು ಬಂದಿದೆ ಎನ್ನೋ ಎಂಬುದಾದರೆ ತಿಳಿಯೋಣ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅಕ್ಟೋಬರ್ ಎರಡನೇ ತಾರೀಕು ಗುರುವಾರದಂದು ಆಚರಿಸಲಾಗುತ್ತದೆ. ಹಾಗೆ ದಶಮಿ ತಿಥಿ ಪ್ರಾರಂಭ ಮತ್ತು ಅಂತ್ಯವನ್ನು ನೋಡೋದಾದರೆ, ದಶಮಿ ತಿಥಿ ಪ್ರಾರಂಭವಾಗುವುದು ಅಕ್ಟೋಬರ್ ಒಂದನೇ ತಾರೀಕು ಬುಧವಾರ ರಾತ್ರಿ ಏಳು ಗಂಟೆ ಒಂದು ನಿಮಿಷಕ್ಕೆ ಪ್ರಾರಂಭವಾಗುತ್ತದೆ. ದಶಮಿ ತಿಥಿ ಅಂತ್ಯವಾಗುವುದು ಅಕ್ಟೋಬರ್ ಎರಡನೇ ತಾರೀಕು ಗುರುವಾರ ರಾತ್ರಿ ಏಳು ಗಂಟೆ ಹತ್ತು ನಿಮಿಷಕ್ಕೆ ಅಂತ್ಯವಾಗುತ್ತದೆ. ಹಾಗೂ ಇನ್ನು ವಿಜಯದಶಮಿಯ ಹಬ್ಬದ ದಿನದಂದು ವಿಜಯ ಮುಹೂರ್ತ ಯಾವಾಗ ಎಂದರೆ ತಿಳಿಸ್ಕೊಡ್ತಾ ಇದ್ದೇನೆ ನೋಡಿ. ಮಧ್ಯಾಹ್ನ ಎರಡು ಗಂಟೆ ಒಂಬತ್ತು ನಿಮಿಷದಿಂದ ಎರಡು ಗಂಟೆ ಐವತ್ತೇಳು ನಿಮಿಷಕ್ಕೆ ವಿಜಯ ಮುಹೂರ್ತ ಅಂತ್ಯವಾಗಲಿದೆ. ಈ ಸಮಯ ಅಂದರೆ ಈ ವಿಜಯ ಮುಹೂರ್ತ ತುಂಬ ಶ್ರೇಷ್ಠವಾದದ್ದು, ಇದಕ್ಕೆ ತುಂಬ ಶಕ್ತಿ ಇದೆ. ಹಾಗಾಗಿ ನಾವು ಮನೆಗೆ ಈ ಸಮಯದಲ್ಲಿ ಏನನ್ನು ತರುತ್ತೇವೋ ಅದೆಲ್ಲ ದುಪ್ಪಟ್ಟು ಆಗುತ್ತದೆ ಎನ್ನುವ ನಂಬಿಕೆ ಇದೆ. ಹಾಗಾಗಿ ಈ ಮುಹೂರ್ತದಲ್ಲಿ ನೀವು ಏನು ಖರೀದಿ ಮಾಡಬೇಕೆಂದರೆ, ನಿಮ್ಮ ಕೈಲಿ ಆದರೆ ಚಿನ್ನವನ್ನು ಖರೀದಿ ಮಾಡುವುದು ತುಂಬ ಶುಭ. ಇನ್ನು ಕೆಲ ಜನ ಕೇಳ್ತಾ ಇದ್ರಿ, ಚಿನ್ನ ತಗೊಳಕ್ಕಾಗಲ್ಲ, ಕಷ್ಟ ಇದೆ ಅನ್ ಅನ್ನೋರಿಗೆ ಸ್ವಲ್ಪವಾದರೂ ಬೆಳ್ಳಿನ ಖರೀದಿ ಮಾಡಿ ನೋಡಿ. ಈ ಥರ ಏನಾದರೂ ಬೆಳ್ಳಿಯ ಪಾದುಕೆ ಆಗಿರ್ಬೋದು, ಏನೋ ಏನೋ ಒಂದು ಬೆಳ್ಳಿಯ ವಸ್ತುವನ್ನು ನೀವು ಖರೀದಿ ಮಾಡುವುದು ತುಂಬ ಶುಭವಾಗುತ್ತದೆ. ಚಿನ್ನ ಕೂಡ ಅಷ್ಟು ಇಷ್ಟು ಅಂತೇನಿಲ್ಲ, ಸ್ವಲ್ಪವಾದರೂ ನಿಮಗೆ ಖರೀದಿ ಮಾಡೋ ಹಾಗಿದ್ರೆ ಚಿನ್ನನ ಖರೀದಿ ಮಾಡಬಹುದು. ಆ ದಿನ ಚಿನ್ನ ಖರೀದಿ ಮಾಡುವುದು ತುಂಬ ಶುಭವಾದದ್ದು. ಸಾಧಾರಣವಾಗಿ ನೀವೆಲ್ಲರೂ ಗಮನಿಸುತ್ತೀರಾ ಅಂದ್ಕೊಂಡಿದ್ದೇನೆ. ನೀವೇ ನೋಡಿ, ಬಂಗಾರದ ಅಂಗಡಿಯಲ್ಲಿ ಚಿನ್ನವನ್ನು ಖರೀದಿ ಮಾಡಲಿಕ್ಕೆ ಎಷ್ಟೊಂದು ಜನ ಬಂದಿರ್ತಾರೆ. ಬೇರೆಯೊಬ್ಬರು ತಗೊಳ್ತಾರಲ್ಲ ಅಂತ ಹೇಳಿ ನೀವು ತಗೊಳ್ಳೋದಲ್ಲ, ಯಾಕೆ ತಗೊಳ್ತಾರೆ ಅಂತ ಮೊದಲು ತಿಳ್ಕೊಳ್ಳಿ. ಅದರಲ್ಲಿ ಏನಿದೆ, ಆ ದಿವಸ ತಗೊಳ್ಳೋಂಥದ್ದು ಏನಿದೆ ಅಂತ ತಿಳ್ಕೊಂಡು ನೀವು ಬಂಗಾರವನ್ನು ಖರೀದಿ ಮಾಡುವುದು ತುಂಬ ಸೂಕ್ತ. ಆ ದಿವಸ ವಿಜಯ ಮುಹೂರ್ತವಿರುತ್ತದೆ. ವಿಜಯ ಮುಹೂರ್ತ ವರ್ಷದಲ್ಲಿ ಒಂದೇ ಸಾರಿ ಬರುವುದು. ಹಾಗಾಗಿ ಆ ವಿಜಯ ಮುಹೂರ್ತದಲ್ಲಿ ನಾವು ಏನಾದರೂ ಸಂಪತ್ತನ್ನು ಖರೀದಿ ಮಾಡಬೇಕು. ಸಂಪತ್ತು ಅನ್ನೋದಾದರೆ ಬೆಳ್ಳಿ ಆಗಿರ್ಬೋದು, ಬಂಗಾರವಾಗಿರ್ಬೋದು, ಭೂಮಿ ಆಗಿರ್ಬೋದು, ವಾಹನವಾಗಿರ್ಬೋದು, ಏನೇ ಒಂದು ಆ ಸಮಯದಲ್ಲಿ ಖರೀದಿ ಮಾಡುವುದು ತುಂಬ ಶುಭವಾದದ್ದು. ಹಾಗಾಗಿ ಎಲ್ಲರೂ, ಸಾಕಷ್ಟು ಜನರು ಆ ದಿವಸ ವಿಜಯ ಮುಹೂರ್ತದಲ್ಲಿ ಬಂಗಾರವನ್ನು ಖರೀದಿ ಮಾಡುತ್ತಾರೆ. ಆ ದಿವಸ ಹೇಳ್ತಾರೆ, ಬಂಗಾರ ತಗೊಂಡು ಬಂಗಾರದ ಹಾಗೆ ಇರೋಣ ಅಂತ. ಇನ್ನು ನಿಮ್ಮ ಪ್ರೀತಿಯ ಪಾತ್ರರಿಗೂ ಕೂಡ ನೀವು ಬಂಗಾರವನ್ನು ಉಡುಗೊರೆಯಾಗಿ ನೀಡಬಹುದು. ನೀಡಬೇಕೇ ಅಂತ ಏನಿಲ್ಲ, ನಿಮ್ಮ ಕಡೆ ಶಕ್ತಿ ಇದ್ದರೆ, ನಿಮಗಾಗೋದಾದರೆ ನೀವು ಬಂಗಾರವನ್ನು ಉಡುಗೊರೆಯಾಗಿ ನೀಡುವುದು ತುಂಬ ಶುಭವಾದದ್ದು. ಹೆಸರಿನ ಇನ್ನು ಬಂಗಾರ ಖರೀದಿ ಮಾಡಲಿಕ್ಕಾಗಲಿಲ್ಲ ಅನ್ನುವರು ನೋಡಿ, ಬಂಗಾರದಷ್ಟೇ ಪವಿತ್ರವಾದ ಈ ಬನ್ನಿ ಎಲೆಯನ್ನು ಕೊಟ್ಟು ಇನ್ನೂ ಸಾಕಷ್ಟು ಜನರಿಗೆ ಚಿನ್ನ ಕೂಡ ಖರೀದಿ ಮಾಡುವುದಕ್ಕಾಗುವುದಿಲ್ಲ, ಅಂಡ್ ಬೆಳ್ಳಿನೂ ತಗೊಳ್ಳೋದಕ್ಕಾಗುವುದಿಲ್ಲ ಅನ್ನುವರು ನೋಡಿ, ಈ ಥರ ಒಂದು ಅರಿಶಿಣದ ಕೊಂಬು ಅಥವಾ ಅರಿಶಿಣದ ಪುಡಿ ಕೂಡ ನೀವು ಮನೆಗೆ ತರಬಹುದು. ಇಲ್ಲಿ ನಾನು ಅರಿಶಿಣದ ಕೊಂಬನ್ನು ತೋರಿಸ್ತಾ ಇದ್ದೇನೆ. ಅರಿಶಿಣ ಕೊಂಬು ಇಲ್ಲ ಅಂದರೆ ಪುಡಿ ಇರುತ್ತಲ್ವ, ಅರಿಶಿಣ ಪುಡಿನೂ ಕೂಡ ಮನೆಗೆ ತರಬಹುದು. ಅರಿಶಿಣ ಯಾಕೆ ಖರೀದಿ ಮಾಡಬೇಕೆಂದರೆ, ಅರಿಶಿಣ ಇದು ಸ್ವರ್ಣ ಬಣ್ಣವಾದದ್ದು, ಇದು ವಿಜಯವನ್ನು ಆಕರ್ಷಣೆ ಮಾಡುತ್ತದೆ. ಹಾಗಾಗಿ ಅರಿಶಿಣದ ಕೊಂಬನ್ನು ಮನೆಗೆ ತರುವುದು ತುಂಬ ಶುಭವಾದದ್ದು. ಅರಿಶಿಣದಲ್ಲಿ ಸಾಕಷ್ಟು ಪಾಸಿಟಿವ್ ಎನರ್ಜಿಗಳಿರುತ್ತವೆ. ಇದರಲ್ಲಿ ಸಾಕಷ್ಟು ಇದು ಒಂದು ಶುಭ ಸಮಾರಂಭಗಳಿಗೆ ಪ್ರತಿಯೊಂದಕ್ಕೂ ಅರಿಶಿಣ ಬೇರನ್ನು ನಾವು ಉಪಯೋಗಿಸ್ತೀವಿ. ಅರಿಶಿಣ ಅಥವಾ ಅರಿಶಿಣದ ಬೇರನ್ನು ಉಪಯೋಗಿಸೇ ಉಪಯೋಗಿಸ್ತೀವಿ. ಇದರಲ್ಲಿ ತುಂಬ ಪಾಸಿಟಿವ್ ಎನರ್ಜಿ ಇದೆ. ಇದು ತುಂಬ ಶುಭ ಸಂಕೇತವಾದದ್ದು. ಹಾಗಾಗಿ ಅರಿಶಿಣ ಕೊಂಡುಕೊಳ್ಳುವುದು ತುಂಬ ಒಳ್ಳೆಯದು. ಅದರ ಜೊತೆಗೆ ಧನಿಯಾ ಕಾಳುಗಳನ್ನು ಮನೆಗೆ ತರುವುದು ತುಂಬ ಶುಭವಾದದ್ದು. ಧನಿಯಾ ಕಾಳುಗಳು ಏಕೆ ಮನೆಗೆ ತರುವುದೆಂದರೆ, ಇದು ದುಡ್ಡಿನ ಸಂಕೇತವಾದದ್ದು. ದುಡ್ಡನ್ನು ಇದು ಆಕರ್ಷಣೆ ಮಾಡುತ್ತದೆ. ವಿಜಯ ಮುಹೂರ್ತದಲ್ಲಿ ಧನಿಯಾ ಕಾಳುಗಳನ್ನು ಮನೆಗೆ ತಂದರೆ ಇದು ಹಣವನ್ನು ಆಕರ್ಷಣೆ ಮಾಡುತ್ತದೆ. ಹಾಗಾಗಿ ಧನಿಯಾ ಕಾಳುಗಳನ್ನು ಮನೆಗೆ ತನ್ನಿ. ಇನ್ನೂ ಒಂದು ಮುಖ್ಯವಾದ ವಸ್ತು ಮನೆಗೆ ತರಬೇಕೆಂದರೆ ಅದು ಈ ಬನ್ನಿ ಎಲೆ. ಬನ್ನಿ ಎಲೆ ಸಾಧಾರಣವಾಗಿ ಎಲ್ಲರೂ ಕೂಡ ದಸರಾ ಹಬ್ಬದ ದಿನದಿಂದ ಮನೆಗೆ ತರ್ತಾ ಇರ್ತೀರಾ. ಮನೆಗೆ ತರ್ತೀರಾ, ಒಂದು ದಿವಸ ಯೂಸ್ ಮಾಡ್ತೀರಾ, ನೆಕ್ಸ್ಟ್ ಡೇ ಬಿಸಾಕ್ಬಿಡ್ತೀರಾ. ಆದರೆ ಇದನ್ನು ಒಂದು ಎರಡು ಎಲೆಗಳಾದರೂ ಕೂಡ ಇದನ್ನು ನಿಮ್ಮ ದೇವರ ಮುಂದೆ ಇಟ್ಟು ಪೂಜೆ ಮಾಡಿ ಈ ಎಲೆಗಳನ್ನು ನಿಮ್ಮ ಪರ್ಸಲ್ಲಿ ಅಥವಾ ನಿಮ್ಮ ಲಾಕರಿನಲ್ಲಿ ಇಟ್ಕೊಳ್ಳಿ. ನಾನು ಎರಡು ವರ್ಷ ಆಯಿತು ಇದನ್ನು ಇಟ್ಕೊಂಡಿದ್ದೀನಿ ನೋಡಿ. ಪ್ರತಿ ವರ್ಷವೂ ಬದಲಾಯಿಸ್ತೀನಿ. ನನಗೂ ಇದು ಮುಂಚೆ ಗೊತ್ತಿರಲಿಲ್ಲ. ಒಂದೆರಡು ಮೂರು ವರ್ಷದಿಂದ ನಾನು ಇದನ್ನು ಪಾಲಿಸ್ತಾ ಬಂದಿದ್ದೇನೆ. ಒಂದೆರಡು ಎಲೆಗಳಾದರೂ ಕೂಡ ನನ್ನ ಪರ್ಸಲ್ಲಿ ನಾನು ಇಟ್ಟಿರ್ತೀನಿ. ಪರ್ಸಲ್ಲಿ ಅಥವಾ ನಿಮ್ಮ ಲಾಕರಲ್ಲಿ ಕೂಡ ಇದನ್ನು ಇಡ್ಬೋದು. ಇದರಿಂದ ತುಂಬ ಹಣವನ್ನು ಆಕರ್ಷಣೆ ಮಾಡುತ್ತದೆ, ಸಮೃದ್ಧಿಯನ್ನು ಆಕರ್ಷಣೆ ಮಾಡುತ್ತದೆ. ಇದು ನನ್ನ ಸ್ವಂತ ಅನುಭವ, ಹಾಗಾಗಿ ನಿಮ್ಮ ಹತ್ರ ನಾನು ಇದನ್ನು ಹೇಳ್ತಾ ಇದ್ದೀನಿ. ನೀವು ಕೂಡ ಟ್ರೈ ಮಾಡಿ ನೋಡಿ. ಇನ್ನು ಆ ದಿವಸ ನೀವು ವಾಹನವನ್ನು ಖರೀದಿ ಮಾಡೋದಾದರೆ ವಿಜಯ ಮುಹೂರ್ತದಲ್ಲಿ ಖರೀದಿ ಮಾಡೋದು ತುಂಬ ಶ್ರೇಷ್ಠವಾದದ್ದು. ವಿಜಯ ಮುಹೂರ್ತ ತುಂಬ ಹೊತ್ತು ಇರೋದಿಲ್ಲ. ಆದಷ್ಟು ನಿಮ್ಮ ಕೈಲಿ ಎಷ್ಟಾಗುತ್ತೋ ಅದನ್ನು ಖರೀದಿ ಮಾಡಿ ಖರೀದಿ ಮಾಡಿ ತಂದು ದೇವರ ಮುಂದೆ ಇಟ್ಟು ಪೂಜೆ ಮಾಡಿ ಅದನ್ನು ಮನೆಯಲ್ಲಿ ಇಡಿ. ಈ ದಿವಸ ನಾನು ಯಾಕೆ ಈ ವಸ್ತುಗಳನ್ನು ಖರೀದಿ ಮಾಡಬೇಕಂತ ಹೇಳ್ತಾ ಇದ್ದೀನಿ ಅಂದರೆ, ಈ ವಸ್ತುಗಳನ್ನು ನಾನು ಹೇಳಿರೋ ಈ ಎಲ್ಲ ವಸ್ತುಗಳಲ್ಲಿ ನಿಮಗೇನಾಗುತ್ತೋ ಅದನ್ನು ಖರೀದಿ ಮಾಡಿ. ಏನು ಒತ್ತಾಯ ಯಾರಿಗೂ ಮಾಡ್ತಾ ಇಲ್ಲ.
ಈ ವಸ್ತುಗಳನ್ನು ಖರೀದಿ ಮಾಡಿದರೆ ನಿಮ್ಮ ಜೀವನದಲ್ಲಿ ಸಮೃದ್ಧಿ, ಸಂಪತ್ತು ಎಲ್ಲವೂ ಹೆಚ್ಚಾಗುತ್ತದೆ. ಹಾಗಾಗಿ ಈ ವಸ್ತುಗಳನ್ನು ಖರೀದಿ ಮಾಡುವುದು ತುಂಬ ಶ್ರೇಷ್ಠವಾದದ್ದು. ವಿಜಯ ಮುಹೂರ್ತ ಅನ್ನೋ ಹಾಗೆ ಇನ್ನೊಂದು ಸಾರಿ ಹೇಳ್ತಾ ಇದ್ದೇನೆ, ವಿಜಯ ಮುಹೂರ್ತ ಅನ್ನೋ ಹಾಗೆ ಹೆಸರಿನಲ್ಲೇ ವಿಜಯವಿದೆ. ನೀವೇ ಅರ್ಥ ಮಾಡಿಕೊಳ್ಳಿ ಎಷ್ಟು ಶುಭ ಸಮಯ ಇದು ಅಂತ. ಈ ಎಲ್ಲ ಮಾಹಿತಿ ನೀವು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ನಿಮ್ಮ ಜೀವನ ಖಂಡಿತ ಯಶಸ್ಸಿನ ದಾರಿಯಲ್ಲಿ ಹೋಗುತ್ತದೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸಿಯ ಪಾತ್ರರಿಗೆ ಶೇರ್ ಮಾಡಿ. ಇನ್ನಷ್ಟು ಹೆಚ್ಚು ಉಪಯುಕ್ತ ವಿಡಿಯೋಗಳೊಂದಿಗೆ ನಾನು ನಿಮಗೆ ಸಿಗಲಿದ್ದೇನೆ. ಅಲ್ಲಿಯವರೆಗೂ ನಮಸ್ಕಾರ. ತಾಯಿ ಚಾಮುಂಡೇಶ್ವರಿಯು ಎಲ್ಲರಿಗೂ ಒಳ್ಳೇದು ಮಾಡ್ತಾಳೆ.